ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಮೂರು ಶುಭ ಸಮಾಚಾರಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಶುಭ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, jeeth media network ವಾಹಿನಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಇದೇ ತಿಂಗಳು ಜುಲೈ ಇದೇ ವರ್ಷದ ಜುಲೈ ತಿಂಗಳಲ್ಲಿ ಎಂಟನೆಯ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಐದು ಅದೃಷ್ಟಶಾಲಿ ವೀಕ್ಷಕರಿಗೆ ನಾವು ಅತ್ಯದ್ಭುತ ಬಹುಮಾನಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಅದೇನಪ್ಪಾ ಅಂತಂದ್ರೆ, ಒಬ್ಬ ವಿಜೇತಶಾಲಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಉಡುಗೊರೆಯಾಗಿ ಸಿಗಲಿದೆ. ಹೊಚ್ಚ ಹೊಸ ಬೆಲೆ ಬಾಳುವ ಮೊಬೈಲ್ ಫೋನ್. ಎರಡನೆಯ ಉಡುಗೊರೆ ಏನಪ್ಪಾ ಅಂದ್ರೆ, ನಾಲ್ಕು ಜನ ಅದೃಷ್ಟಶಾಲಿ ವಿಜೇತರಿಗೆ lakshmi ಬೇರು ಸಿಗಲಿದೆ. lakshmi ಬೇರು ಅದೆಂತಹ ಪವಾಡದ ಬೇರು ಅಂತಂದ್ರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಸತತವಾಗಿ ಹುಡುಕಿದ್ರು ತುಂಬಾ ವಿರಳವಾಗಿ ಸಿಗುವಂತ ಬೇರದು. ಹಾಗಾಗಿ ಅಂತ ಅಪರೂಪದ ಬೇರು ನಾಲ್ಕು ಜನ ಅದೃಷ್ಟಶಾಲಿ ವಿಜೇತರಿಗೆ ಸಿಗುತ್ತೆ. ಹಾಗಾಗಿ ನೀವು ಈ ಒಂದು ಬಹುಮಾನಗಳನ್ನ ಪಡಿಬೇಕು ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅದೃಷ್ಟ ಒಂದು ಬಹುಮಾನ ಗೆಲ್ಲುವ ಅದೃಷ್ಟಶಾಲಿಗಳಾಗಿ ಪರಿವರ್ತನೆ ಆಗಬಹುದು. ಇನ್ನ ಎರಡನೇ ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ನೀವು ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ತುಂಬಾ ಜನ ವೀಕ್ಷಕರು, ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ಕೇಳ್ತಾ ಇದ್ರಿ, ಗುರುಗಳೇ ನಿಮ್ಮೊಟ್ಟಿಗೆ ನೇರವಾಗಿ ಮಾತಾಡಬೇಕು ಅಂತ. ಆ ದಿನ ಹತ್ತಿರ ಬಂದಿದೆ. ದಯಮಾಡಿ ನನ್ನ ದೂರವಾಣಿ ನಂಬರ್ನ ನೋಟ್ ಮಾಡ್ಕೊಳ್ಳಿ, nine six eight six three nine four one double six. ಈ ದೂರವಾಣಿ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಕಳಿಸ್ಬೇಕಾಗತ್ತೆ. ಇದಕ್ಕೆ ಕಾಲಿಂಗ್ ಫೆಸಿಲಿಟಿ ಇರೋದಿಲ್ಲ. ಇದಕ್ಕೆ ನೀವು ಮೆಸೇಜನ್ನು ಕಳಿಸಿದಾಗ ವಾಟ್ಸಪ್ಪಲ್ಲಿ ನಮ್ಮ ಕಚೇರಿಯಿಂದ ನಿಮಗೆ ಮೆಸೇಜ್ ಬರುತ್ತೆ. sudhindra deshpande ಗುರುಗಳು ಅಂದರೆ ನನ್ನೊಟ್ಟಿಗೆ ಮಾತಾಡಬೇಕು ಅಂತ ಅದರಲ್ಲಿ ರಿಕ್ವೆಸ್ಟ್ ಹಾಕಿ, ಅದರಲ್ಲಿ ತಿರುಗ ನಮ್ಮ ಆಫೀಸಿಂದ ನಿಮಗೆ ಮೆಸೇಜ್ ಬರುತ್ತೆ ವಾಟ್ಸಪ್ಪಲ್ಲಿ. ಕೇಳ್ತಾರೆ, ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಿಮಿಷದ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನು ನೀವು ಚೂಸ್ ಮಾಡಿದರೆ ನಮ್ಮ ತಂಡದಿಂದ ಈಗ ಏನು ಅಪಾಯಿಂಟ್ಮೆಂಟ್ ನಡೀತಾ ಇದೆ ಆ ದಿನಾಂಕಗಳನ್ನು ಹೊರತುಪಡಿಸಿ ನಿಮಗೆ ಸೂಕ್ತವಾದಂತಹ ದಿನ ಮತ್ತು ಸಮಯವನ್ನು ಗೊತ್ತು ಮಾಡಿಪಡ್ತಾರೆ. ಯಾಕೆಂತಂದ್ರೆ ಈಗ ಆಲ್ರೆಡಿ ಹತ್ತು ಹದಿನೈದು ಇಪ್ಪತ್ತು ದಿನಗಳು ಆಲ್ರೆಡಿ ಸ್ಲಾಟ್ಗಳು ಬುಕ್ ಆಗಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾದರೆ ನನ್ನೊಟ್ಟಿಗೆ ನೀವು ಮಾತಾಡ್ಬೋದು. ವೀಕ್ಷಕರೇ, ಇವತ್ತಿನ ಮೂರನೆಯ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ ಅದ್ಭುತವಾದಂತಹ ವಿಷಯ.
ಈ ಇದೇ ತಿಂಗಳು ಜೂನ್ ತಿಂಗಳ ಹತ್ತನೆಯ ತಾರೀಕು ಹತ್ತನೆಯ ತಾರೀಕು ಜ್ಯೇಷ್ಠ ಮಾಸದ ವಿನಾಯಕ ಚತುರ್ಥಿ ಇದೆ. ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ವಿನಾಯಕ ಚತುರ್ಥಿಯ ದಿನ ಇದೊಂದು ವಸ್ತುವನ್ನ ಮನೆಗೆ ತಂದು ಗಣೇಶನಿಗೆ ಸಮರ್ಪಣೆ ಮಾಡಿದ್ರೆ ಸಾಕು. ಕೇವಲ ನಿಮ್ಮ ಕಣ್ಣ ಮುಂದೆ ನೀವೇ ನಂಬೋದಿಲ್ಲ, ಚಮತ್ಕಾರವೇ ನಡೆದು ಹೋಗುತ್ತೆ. ಇಂತಹ ದೊಡ್ಡ ಸಮಸ್ಯೆಗೆ ಇಷ್ಟು ಬೇಗ ಉತ್ತರ ಸಿಗುತ್ತಾ, ನನಗೆ ನಂಬೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಉತ್ತರದ ರೂಪದಲ್ಲಿ ಪರಿಹಾರ ಉತ್ತರ ಸಿಗುತ್ತೆ. ಏನ್ ಮಾಡಬೇಕು, ಆ ವಸ್ತು ಯಾವುದು ಅನ್ನೋದನ್ನ ಹೇಳ್ತೀನಿ. ಈಗ ಲೈವ್ ಡೆಮೋದಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ವೀಕ್ಷಕರೇ, ಇದೇ ಆ ವಸ್ತು. ಯಾವ್ದಪ್ಪ ಅಂದ್ರೆ ಕಡಲೆ. ಕಡಲೆ ಕಾಳುಗಳು ಏನಿದೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತು. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಡೇಟ್ ನೋಟ್ ಮಾಡಿ ದಯಮಾಡಿ ಬರೆದಿಟ್ಕೊಳ್ಳಿ. ಜೂನ್ ಹತ್ತನೆಯ ತಾರೀಕು ಸೋಮವಾರ ಜ್ಯೇಷ್ಠ ಮಾಸದ ವಿನಾಯಕ ಚತುರ್ಥಿ ಇದೆ. ಆ ದಿನ ಬೆಳಗ್ಗೆ ಅಥವಾ ಹಿಂದಿನ ದಿನ ನೀವು ತಂದಿಟ್ಟುಕೊಂಡ್ರು ಸರಿ, ಅಥವಾ ಮನೆಯಲ್ಲಿ ಆಲ್ರೆಡಿ ಕಡಲೆಕಾಳಿದೆ ಅಂದ್ರೆ ಅದೂ ಸರಿ, ನಿಮ್ಮ ಅನುಕೂಲಕ್ಕೆ ಬಿಟ್ಟ ವಿಚಾರ. ಒಟ್ಟಾರೆ ಹತ್ತನೆಯ ತಾರೀಕು ಜ್ಯೇಷ್ಠ ಮಾಸದ ವಿನಾಯಕ ಚತುರ್ಥಿಯ ದಿನ ಬೆಳಗ್ಗೆ ನೋಡಿ, ಸ್ವಲ್ಪ ಒಂದು ಬಟ್ಲಲ್ಲಿ ಸಾಧ್ಯ ಆದರೆ ಅರ್ಧ ಬಟ್ಲು ತಗೊಳ್ಳಿ. ನಾನು ನಿಮಗೆ ಡೆಮೋ ತೋರಿಸೋದಕ್ಕೆ ಒಂದು ಬಟ್ಲು ಕಡಲೆಕಾಳು ತಂದಿದ್ದೀನಿ, ನೀವು ನೋಡಬಹುದು. ಈ ರೀತಿಯ ಕಡಲೆಕಾಳುಗಳನ್ನು ಒಂದು ಅರ್ಧ ಬಟ್ಲು ತಗೊಂಡು ನೆನೆಸ್ಬೇಕು. ನೆನೆಸ್ಬಿಟ್ಟು ಅದರಿಂದ ಉಸುಳಿಯನ್ನ ಮಾಡಬೇಕು. ಸೊ ಹಾಗಾಗಿ ನೀವು ಹಿಂದಿನ ದಿನವೇ, ನೀವೇನಾದರೂ ಸಾಯಂಕಾಲ ಪೂಜೆ ಮಾಡ್ತೀನಿ ಅಂತಂದ್ರೆ ಬೆಳಗ್ಗೆ ಅಂಗಡಿಯಿಂದ ತಂದು ನೆನೆ ಹಾಕಿ ಸಾಯಂಕಾಲದಷ್ಟೊತ್ತಿಗೆ ಉಸುಳಿಯನ್ನ ಮಾಡಿ ನೈವೇದ್ಯ ಪ್ರ ಸಮರ್ಪಣೆ ಮಾಡಿದ್ರು ಸರಿ. ಇಲ್ಲ ನಾವು ಬೆಳಗ್ಗೆನೇ ಗಣೇಶನ ಪೂಜೆ ಮಾಡ್ತೀವಿ ಅಂದ್ರೆ ಹಿಂದಿನ ದಿನವೇ ನೀವು ಅಂಗಡಿಯಿಂದ ತಂದು ರಾತ್ರಿನೇ ನೆನೆ ಹಾಕಿದ್ರು ಸರಿ, ಅಥವಾ ಮನೆಯಲ್ಲಿದೆ ಅಂದ್ರೆ ಹಿಂದಿನ ಮುನ್ನಾ ದಿನವೇ ನೀವು ನೆನೆ ಹಾಕೊಂಬಿಡಿ. ಒಂದು ಅರ್ಧ ಬಟ್ಲು ಕಡಲೆಕಾಳುಗಳನ್ನ ನೆನೆ ಹಾಕಿ ಉಸುಳಿ ಪ್ರಸಾದವನ್ನ ಮಾಡಿ ಗಣೇಶನಿಗೆ ನೈವೇದ್ಯ ಸಮರ್ಪಣೆ ಮಾಡಿ ಇಪ್ಪತ್ತೊಂದು ಗರಿಕೆಯನ್ನ ಸಮರ್ಪಣೆ ಮಾಡೋದಕ್ಕೆ ಮರಿಬೇಡಿ. ಕಡಲೆಕಾಳಿನ ಉಸುಳೆ ಮತ್ತು ಇಪ್ಪತ್ತೊಂದು ಗರಿಕೆ. ವಿನಾಯಕ ಚತುರ್ಥಿಯ ದಿನ ಜೂನ್ ಹತ್ತು ಜ್ಯೇಷ್ಠ ಮಾಸದ ವಿನಾಯಕ ಚತುರ್ಥಿ, ಇವೆರಡೂ ಪದಾರ್ಥಗಳನ್ನ ಗಣೇಶನಿಗೆ ಯಾರು ಇಟ್ಟು ನೈವೇದ್ಯ ಮಾಡಿ ಒಂದು ಅರ್ಧ ಗಂಟೆ ಆದ್ಮೇಲೆ ಈ ಪ್ರಸಾದವನ್ನ ಮನೆಯವರೆಲ್ಲ ಸ್ವೀಕಾರ ಮಾಡ್ತಾರೋ ಅವರು ಏನ್ ಕೇಳ್ತೀರಾ ಗಣೇಶನಿಗೆ ಅದೆಲ್ಲ ನೆರವೇರುತ್ತೆ. ವಿಶೇಷವಾಗಿ ಏನ್ ಕೋರಿಕೆ ಮಾಡ್ಕೋಬೇಕು ಅಂದ್ರೆ ವಿಘ್ನಗಳ ನಿವಾರಣೆ. ನೋಡಿ, ಜೀವನಕ್ಕೆ ಬಂದಂತಹ ವಿಘ್ನಗಳನ್ನ ನಿವಾರಣೆ ಮಾಡಿಕೊಡು ತಂದೆ ಅಂತ ಕೇಳ್ಕೊಳ್ಳಿ.
ಮಕ್ಕಳುಗಳು ಸುಮಾರು ಎಕ್ಸಾಮ್ಸ್ ಬರೀತಾ ಇರ್ತಾರೆ, ಒಂದೋ ಎರಡೋ ಮಾರ್ಕ್ಸ್ ಅಲ್ಲಿ ಹೋಗ್ತಾ ಇರುತ್ತೆ. ಪದೇ ಪದೇ ಎಕ್ಸಾಮ್ಸ್ಗಳಲ್ಲಿ ವಿಘ್ನಗಳು ಬರ್ತಾ ಇರುತ್ತೆ. ಯಾವುದೋ ಕೆಲಸಕ್ಕೆ ಇನ್ನೇನೋ ನೀವು ಸೈಟ್ ತಗೋಬೇಕು ತಗೋಬೇಕು ಅಂತ ಕೈ ಹಾಕಿರ್ತೀರಾ, ಯಾವುದೋ ಒಂದು ಅಡೆತಡೆ ಬಂದು ಸೈಟ್ ತಗೊಳ್ಳೋದು ತಪ್ಪುತ್ತೆ. ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತೀರಾ, ಆ ಮನೆ ಕನ್ಸ್ಟ್ರಕ್ಷನ್ ಯಾವುದೋ ಕಾರಣಕ್ಕಾಗಿ ತಪ್ಪಿ ಹೋಗ್ಬಿಡುತ್ತೆ. ವಾಹನ ಕೊಂಡ್ಕೋಬೇಕು ಅಂತಿರ್ತೀರಾ, ಅದು ತಪ್ಪು ಹೋಗುತ್ತೆ. ಒಳ್ಳೆ ಕೆಲಸದಲ್ಲಿ ಇರ್ತೀರಾ, ಸಡನ್ ಆಗಿ ಇದ್ದಕ್ಕಿದ್ದಂಗೆ ಕೆಲಸ ಹೊರಟು ಹೋಗುತ್ತೆ. ಈ ರೀತಿ ಅಂದ್ರೆ ನೀವೇನು ಜೀವನದಲ್ಲಿ ಗುರಿ ಇಟ್ಕೊಂಡು ಸಾಧನೆ ಮಾಡ್ತಾ ಇದ್ದೀರಿ, ಅದಕ್ಕೆ ವಿಘ್ನಗಳು ಬರ್ತಾ ಇದ್ರೆ ವಿಘ್ನಗಳು ಬರ್ತಾ ಇದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ ಇದು ಶ್ರೇಷ್ಠ ಬಂಗಾರದಂತ ದಿನ. ಇದನ್ನ ಕೈಯಾರೆ ನೀವು ಸುವರ್ಣಾವಕಾಶವನ್ನ ಬಿಡಬೇಡಿ, ಯೂಸ್ ಮಾಡ್ಕೊಳ್ಳಿ. ನೋಡಿ, ಒಂದು ಅರ್ಧ ಬಟ್ಲು ಕಡಲೆಕಾಳು ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಖರ್ಚಾಗುತ್ತೆ, ಜಾಸ್ತಿ ಇಲ್ಲ. ಗರಿಕೆ ಅದೊಂದು ನಿಮಗೆ ನ್ಯಾಚುರಲ್ ಆಗಿ ಹೊರಗಡೆ ಪ್ರಕೃತಿಯಲ್ಲಿ ಸಿಗುವಂಥದ್ದು. ಇಲ್ಲ ನೀವು ಸಿಟಿಯಲ್ಲಿರೋರು ಅಂತಂದ್ರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಗರಿಕೆ ಸಿಗುತ್ತೆ. ಟೋಟಲ್ ಒಂದು ಐವತ್ತು ರೂಪಾಯಿಯಲ್ಲಿ ಈ ರೆಮಿಡಿ ಮುಗದೇ ಹೋಗುತ್ತೆ. ಆದರೆ ಇದರಿಂದ ಬರುವಂಥ ಪ್ರತ ಪ್ರತಿಫಲ ಲಕ್ಷಾಂತರ ರೂಪಾಯಿಯಲ್ಲಿರೋದು. ಖರ್ಚು ಐವತ್ತು ರೂಪಾಯಿ, ನಿಮಗೆ ಬರುವಂತಹ ಲಾಭ ಲಕ್ಷಾಂತರ ರೂಪಾಯಿ. ಯಾಕೆಂದ್ರೆ ಗಣೇಶನ ಆಶೀರ್ವಾದ ಹಂಗಿರುತ್ತೆ. ನಿಮಗೆ ಏನು ದಾರಿ ಜೀವನಕ್ಕೆ ವಿಘ್ನಗಳು ಬಂದು ನಿಂತಿದೆ, ಅದನ್ನೆಲ್ಲ ಸರಸಿದಾಗ ನೋಡಿ ಹಣ ನಿಮಗೆ ಯಥೇಚ್ಛವಾಗಿ ಹರಿದು ಬರುತ್ತೆ, ಕೆಲಸಗಳು ಸಕ್ಸಸ್ ಆಗುತ್ತೆ. ಇದನ್ನು ಮಾಡಿ ನೋಡಿ, ಮಾಡಿ ನೋಡಿ, ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ವಾಹಿನಿಯವರು ನಿಮ್ಮ ಆರೋಗ್ಯದ ದೃಷ್ಟಿಯನ್ನ ಇಟ್ಟುಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ದಯಮಾಡಿ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಟ್ಯಾಬ್ ಇದೆ. ಅಲ್ಲಿ ಒತ್ತಿದ್ರೆ ಅದರಲ್ಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಯಾವುದೇ ರೀತಿಯ ಒಂದು ಕೆಮಿಕಲ್ ಅನ್ನ, ಒಂದು ಆರೋಗ್ಯಕ್ಕೆ ಹಾನಿಕರ ಪದಾರ್ಥಗಳನ್ನ ಬಳಸದೆ ಶುದ್ಧವಾಗಿ ದೇಸಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆ ಮಾಡ್ತಾರೆ. ಆ ಚಾನಲ್ ಅನ್ನು ಒಂದ್ಸಲ ನೀವು ನೋಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಅದರ ಸವಿಯನ್ನ ರುಚಿಯನ್ನ ಸೌದು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಈ ಕಡಲೆಕಾಳಿನ ವಿಶೇಷ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಒಂದು ರೂಪಾಯಿ ಖರ್ಚು ಮಾಡದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಡ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋವನ್ನ ಸಾಧ್ಯ ಆದಷ್ಟು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಎಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ. ಗಣೇಶ ಎಲ್ಲರ ಕಷ್ಟಗಳನ್ನ ಕಳೀಲಿ. ನಿಮ್ಮ ಪರವಾಗಿ ನಾನು ವಿಘ್ನ ವಿನಾಶಕ ವಿಘ್ನ ನಿವಾರಕನನ್ನ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.